ನಮಸ್ತೆ, ಇವತ್ತು ಹೊಸ ಶೈಲಿಯಲ್ಲಿ ಮಟನ್ ಕೈಮಾ ಬದನೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. Welcome back to Sowmya Gowri YouTube channel. ಹೀಗೆ ನನಗೆ ಸಪೋರ್ಟ್ ಮಾಡಿ. ಮಟನ್ ಕೈಮಾ ಗೊಜ್ಜಿಗೆ ಅರ್ಧ ಕೆ ಜಿ ಮಟನ್ನ ತಗೊಂಡು ಈ ರೀತಿ ಮನೆಯಲ್ಲೇ ಕೈಮಾನ ರೆಡಿ ಮಾಡಿಟ್ಕೊ ರೆಡಿ ಮಾಡ್ಕೊಡ್ತಾ ಇದ್ದಾರೆ ನಮ್ಮಪ್ಪ. ಸೊ ಈ ರೀತಿ ಮನೇಲೇ ಮಾಡಿಕೊಂಡ್ರೆ ಟೇಸ್ಟಾಗಿರುತ್ತೆ. ಸೊ ಮಟನ್ನ ಈ ರೀತಿ ಏನೂ ಇಲ್ಲ ಅಂದರೆ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಮಿಕ್ಸಿಲೂ ಕೂಡ ಅದನ್ನು ರುಬ್ಕೊಂಡು ಮಾಡ್ಕೋಬೋದು. ಈ ರೀತಿ ಒಂದು ಹತ್ ಹದಕ್ಕೆ ಬಂದ ಮೇಲೆ ಬ ಬರೋ ಥರ ಅದನ್ನು ಕೈಮಾನ ರೆಡಿ ಮಾಡಿ ಇಟ್ಕೋಬೇಕು. ಅರ್ಧ ಕೆ ಜಿ ಮಟನ್ ಕೈಮಾಗೆ ಅರ್ಧ ಕೆ ಜಿ ಬದನೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಸಮ ಪ್ರಮಾಣದಲ್ಲಿ ಎರಡನ್ನೂ ಕೂಡ ತೊಗೋಬೇಕು. ಇದಾದಮೇಲೆ ಇದಕ್ಕೆ ಬೇಕಾಗಿರೋ ಮಸಾಲೆಗಳನ್ನು ರೆಡಿ ಮಾಡಿಟ್ಕೊಳ್ಳೋಣ. ನಾಲ್ಕು ಈರುಳ್ಳಿನ ತೊಗೊಂಡು ಈ ರೀತಿ ಹೆಚ್ಚಿಟ್ಕೋಬೇಕು. ಜೊತೆಯೇ ಇದು ಒಗ್ಗರಣೆಗೂ ಕೂಡ ಇದೇ ಈರುಳ್ಳಿನ ಬಳಸ್ಕೋಬೇಕು. ಎರಡು ಟೊಮೆಟೊ, ಈ ರೀತಿ ಟೊಮೆಟೊ ಎಲ್ಲ ಹಚ್ಚಿಟ್ಕೊಂಡ್ಮೇಲೆ ಅರ್ಧ ಹೋಳು ಕಾಯಿನ ತಗೊಂಡು ತುರ್ಕೋಬೇಕು. ಒಂದು ಬೌಲ್ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ಒಂದು ಐದಾರು ಬಾದಾಮಿ, ಒಂದು ಬೌಲ್ ಈರುಳ್ಳಿ ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋಬೇಕು. ಕಾಯಿ ಚೆನ್ನಾಗಿ ಸವಿಬೇಕು, ಇಲ್ಲಂದರೆ ಅದ್ರ ಫ್ಲೇವರೇ ಬರಲ್ಲ. ಅದಾದಮೇಲೆ ಒಂದು ಕಪ್ಪು ಟೊಮೆಟೊ ಎಲ್ಲನೂ ಚೆನ್ನಾಗಿ ರುಬ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡಿಲ್ಲ ನಾನು, ನೀವು ನೋಡ್ತಾ ಇದ್ದೀರಾ, ಅದರಿಂದ ಬೇಗನೆ ರುಬ್ಕೊಳ್ಳೋಕ್ಕಾಯಿತು. ಇದಾದಮೇಲೆ ಒಂದು ಕ ಒಂದು ಸ್ಪೂನು ಮಟನ್ ಸಾಂಬಾರು ಪುಡಿ, ಇದಾದಮೇಲೆ ಈ ಖಾರನ ನೀಟಾಗಿ ಒಂದು ಬಟ್ಲಿಗೆ ತೊಗೊಂಡು ಆ ಒಳ್ಕಲ್ಲೆಲ್ಲ ತೊಳ್ಕೊಂಡು ಅದ್ರ ನೀರನ್ನು ಕೂಡ ತೊಗೋಬೇಕು. ತೊಗೊಂಡಾದಮೇಲೆ ಹೇಗೆ ಮಾಡೋದು ಇದನ್ನು ಅಂತ ನೋಡೋಣ ಬನ್ನಿ. ಇದಕ್ಕೊಂದು ಬಾಣಲಿ ತೊಗೋಬೇಕು. ಬಾಣಲಿಗೆ ಒಂದು ಸ್ವಲ್ಪ, ಅಂದರೆ ತುಂಬ ಜಾಸ್ತಿ ಎಣ್ಣೆ ಹಾಕಬೇಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆಗೆ ಒಂದು ಕಪ್ಪು ಈರುಳ್ಳಿನ ಒಗ್ಗರಣೆಗೆ ಹಾಕಿ, ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಸೊ ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದಕ್ಕೆ ನಾವು ಕೈಮನ್ನ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಅದನ್ನ ಚೆನ್ನಾಗಿ ನೀರು ಹೋಗೋವರೆಗೂ ಹಿಂಡಿಬಿಟ್ಟು ಈ ರೀತಿ ಹಿಂಡಿ ಆ ಈರುಳ್ಳಿ ಒಳಗಡೆನೆ ಹಾಕಬೇಕು. ಎಣ್ಣೆಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಬೇಕೆಂದರೆ ಮಟನ್ ಆಗಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟಾಗಿರುತ್ತೆ. ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೊಂದು ಅರ್ಧ ಸ್ಪೂನು ಅರಿಶಿನ ಅರಿಶಿನ ಹಾಕ್ಬಿಟ್ಟು ಅದು ನೋಡಿ ನೀರು ಬಿಟ್ಕೋತೈತೆ, ನಿಮಗೆ ಕಾಣಿಸ್ತೈತೆ. ಸೊ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ, ಅಂದರೆ ತುಂಬ ನೀರು ಬಿಟ್ಕೊಳ್ಳಲ್ಲ ಇದು. ಅದಾದಮೇಲೆ ರುಬ್ಕೊಂಡಿರುವಂತಹ ಹಸಿ ಮಸಾಲೆ ಇದೆಯಲ್ಲ, ಆ ಮಸಾಲೆನ ಹಾಕ್ಕೋಬೇಕು. ಆ ಹಸಿ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಲೇ ಹುರ್ಕೊಳ್ಳಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆ ಖಾರ ತೊಳೆದಿರೋಂತಹ ನೀರಿದೆಯಲ್ಲ, ಆ ನೀರನ್ನ ಹಾಕ್ಕೋತಾ ಇದ್ದೀನಿ. ಆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು, ಎಲ್ಲ ಎಲ್ಲ ಮಿಕ್ಸ್ ಆಗಬೇಕು. ತುಂಬ ನೀರು ಹಾಕೊಳ್ಳೋಕೆ ಹೋಗಬೇಡಿ, ತುಂಬ ನೀರು ಹಾಕ್ಕೊಂಡ್ರೆ ಇದು ಗೊಜ್ಜಾಗಲ್ಲ, ಅದು ಥರ ಸಾಂಬಾರು ಥರ ಆಗಿಬಿಡುತ್ತೆ. ಅದರಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ಲೋ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅದನ್ನು ಮುಚ್ಚಿಡಿ. ಅದಾದಮೇಲೆ ಬದನೆಕಾಯನ್ನು ನೀರಿಂದ ಸೋರಿಸ್ಕೊಂಡು ಈ ರೀತಿ ಬೇಯ್ತೈತೆ. ಬೆಂದಂಥ ಮಸಾಲೆಗೆ ನೋಡಿ, ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ. ಬಂದಂಥ ಮಸಾಲೆಗೆ ಈ ಬದನೆಕಾಯಿನ, ಕಟ್ ಮಾಡಿರೋ ಬದನೆಕಾಯಿನ ಹಾಕ್ಕೊಳ್ಳಿ. ಬದನೆಕಾಯಿ ಬೇಗ ಬೇಯೋದ್ರಿಂದ ತುಂಬ ಏನು ಟೈಮ್ ತೊಗೊಳ್ಳೋದಿಲ್ಲ. ಸೊ ಮಟನ್ನು ಕೈಮನ ಚೆನ್ನಾಗಿ ಬೇಯಿಸ್ಕೋಬೇಕು ಮಸಾಲೆಯಲ್ಲೇ. ಅದಾದಮೇಲೆ ನೀವು ಬದನೆಕಾಯಿನ ಹಾಕಬೇಕು. ಇದೊಂದು ಫೈವ್ ಮಿನಿಟ್ಸಲ್ಲಿ ಇದಾಕಬೇಕು. ಲೋ ಸ್ಲಿಪ್ ಲೋ ಫ್ಲೇಮಲ್ಲಿ ಬೇಯಿಸಿ. ನಾವು ಒಲೆಗೆ ಒಂದು ಕುಡ್ಲಾಕಿದ್ದೀವಿ, ಯಾಕೆಂದರೆ ಈ ಕಾಲು ಧೂಳ ಎಲ್ಲ ಆಗಬಾರ್ದು, ಹೊಟ್ಟೆ ನೋವು ಬರಬಾರ್ದು ಅಂತ ಅದಕ್ಕೆ ಹಚ್ತಾರೆ. ಈಗ ನೋಡಿ ನಮ್ಮಮ್ಮ ಹಜ್ದ ಅದಕ್ಕೆ ಹಚ್ತಾರೆ. ಇದು ಸಾಮಾನ್ಯವಾಗಿ ಹಳ್ಳಿ ಕಡೆ ಈಗಲೂ ಇರೋ ಒಂದು ಸಂಪ್ರದಾಯ. ನಿಜವಾಗ್ಲೂ ಹೊಟ್ಟೆ ನೋವು ಬರೋದಿಲ್ಲ.
ಈ ರೀತಿ ಬೇಯಬೇಕು. ಕಾಣಿಸ್ತಾ ಇದೆ ನೋಡಿ. ತುಂಬ ನೀರು ಹಾಕ್ಕೊಂಡಿಲ್ಲ ನಾನು, ಎಷ್ಟು ಬೇಕೋ ಗೊಜ್ಜಿಗೆ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಬಿಟ್ರೆ ಅದು ಸಾಂಬಾರು ಥರ ಆಗಿಬಿಡುತ್ತೆ. ನೋಡಿ, ಇವಾಗ ಕುಡ್ಲು ಹಜ್ಜಿದ್ರು. ಇದು ಅಜ್ಜಿತ್ತ ನೆಕ್ಸ್ಟು ಅದನ್ನು ಚೆನ್ನಾಗಿ ಬೇಯಿಸಬೇಕು. ಲೋ ಲೋ ಫ್ಲೇಮಲ್ಲೇ ಬೇಯಿಸಿ. ಈ ರೀತಿ ಬೆಂದಾದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕಿ ಒಂದು ಟೂ ಮಿನಿಟ್ಸು ಬೇಯಿಸಿ ಲೋ ಫ್ಲೇಮಲ್ಲಿ. ಇದಕ್ಕೆ ಪೂರಿ, ರವೆ ರೊಟ್ಟಿ, ದೋಸೆ ಎಲ್ಲ ತುಂಬ ಚೆನ್ನಾಗಿ ಹೋಗುತ್ತೆ. ಪೂರಿಗೆ ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ ನಾವು ಪೂರಿ ಮತ್ತು ರವೆ ರೊಟ್ಟಿ ತೊಗೊಂಡಿದ್ದೀವಿ ಟೇಸ್ಟಿಗೆ. ನೋಡೋಣ, ಟೇಸ್ಟ್ ಮಾಡೋಣ ಬನ್ನಿ ಹೇಗಿರುತ್ತೆ ಅಂತ. ಮೊದಲು ನಾವು ಅಪ್ಪನಿಗೆ ಕೊಡ್ತೀನಿ ಟೇಸ್ಟ್ ಮಾಡೋಕ್ಕೆ. ಪೂರಿ ಮತ್ತು ಒಂದು ರೊಟ್ಟಿ ತೊಗೊಂಡಿದ್ದೀನಿ. ಅವ್ರು ಹೇಳ್ತಾರೆ ಹೇಗಿದೆ ಟೇಸ್ಟು ಅಂತ. ಇದು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಸೊ ಟೇಸ್ಟ್ ಮಾಡ್ತಾ ಇದ್ದಾರೆ ನಮ್ಮಪ್ಪ.
ಹೆಂಗೈತಪ್ಪ?
ಚೆನ್ನಾಗಿದೆ ಅಂತ ಹೇಳಿದ್ರು, ತುಂಬ ಚೆನ್ನಾಗಿ ಬಂದಿತ್ತು.
ವೈ ನನಗೆ ಚೆನ್ನಾಗದ, ಫಸ್ಟ್ ಕ್ಲಾಸ್ ಆಗದೆ.
ಸೊ ಈ ನಿಮ್ಮ ಈ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.